ವಿದ್ಯಾರ್ಥಿಗಳೇ, 10ನೇ ತರಗತಿಯ 15 ಅಧ್ಯಾಯ 15ರಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಇಲ್ಲಿ ಅಭ್ಯಾಸ 15.2 ಪ್ರಶ್ನೆ 7ರಲ್ಲಿ ಏನು ಕೊಟ್ಟಿದ್ದಾನೆ ಅಂತ ನೋಡೋಣ. 60 ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧ ಗೋಳದ ಪಾದದ ಮೇಲೆ 120 ಸೆಂಟಿಮೀಟರ್ ಎತ್ತರ ಮತ್ತು 60 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ನೇರ ವೃತ್ತಪಾದ ಶಂಕುವನ್ನು ಜೋಡಿಸಲಾಗಿದೆ ಅಂತ ಹೇಳಿದ್ದಾನೆ. ಅಂದರೆ ಇಲ್ಲಿ ಫಸ್ಟ್ನೇದಾಗಿ 60 ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥದ್ದು, ಇದು 60 ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ತ್ರಿಜ್ಯದ ಅರ್ಧ ಗೋಳ ಇದೆ. ಇಲ್ಲಿಂದ ಇಲ್ಲಿಗೂ ಕೂಡ 60 ಸೆಂಟಿಮೀಟರ್ ಇರುತ್ತೆ ತ್ರಿಜ್ಯ. ಹಾಗೆಯೇ ಇದರ ಮೇಲೆ ಪಾದದ ಮೇಲೆ 120 ಸೆಂಟಿಮೀಟರ್ ಎತ್ತರ, ಅಂದರೆ ಇಲ್ಲಿ ಒಂದು ಶಂಕು ಇದೆ, ಇದೆಷ್ಟು ಮೀಟರ್ ಇರ್ತಕ್ಕಂಥದ್ದು? 120 ಸೆಂಟಿಮೀಟರ್ ಎತ್ತರ ಇರ್ತಕ್ಕಂಥ ಒಂದು ನೇರ ವೃತ್ತಪಾದ. ಅದರ ಜೊತೆಗೆ ಇದರ ತ್ರಿಜ್ಯನೂ ಕೂಡ ಎಷ್ಟಿದೆ? 60 ಸೆಂಟಿಮೀಟರ್ ಇದೆ. ಇವೆರಡನ್ನೂ ಗೋಳ, ಅರ್ಧ ಗೋಳ ಮತ್ತು ಶಂಕು ಎರಡೂ ಸೇರಿಬಿಟ್ಟು ಈ ರೀತಿಯಾಗಿರ್ತಕ್ಕಂಥ ಒಂದು ಆಕೃತಿಯಾಗಿದೆ. ಅಂದರೆ ಇದು 60 ಸೆಂಟಿಮೀಟರ್, ಹಾಗೆಯೇ ಇದು 120 ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಶಂಕು. ಇವೆರಡೂ ಸೇರಿಬಿಟ್ಟು ಒಂದು ಆಕೃತಿ ಇದೆ. ಈ ಆಕೃತಿಯನ್ನು ಸಂಪೂರ್ಣವಾಗಿ ನೀರಿನಿಂದ ತುಂಬಿದ ನೇರ ವೃತ್ತಪಾದ ಸಿಲಿಂಡರ್ ಇದು. ಈ ಸಿಲಿಂಡರ್ನ ಇರ್ತಕ್ಕಂಥದ್ದು ನೇರ ವೃತ್ತಪಾದ ಸಿಲಿಂಡರ್ನಲ್ಲಿ ತಳವನ್ನು ಮುಟ್ಟುವಂತೆ ನೇರವಾಗಿ ಈ ಘನಾಕೃತಿಯನ್ನು ಮುಳುಗಿಸಲಾಗಿದೆ. ಇದರ ನೀರು ತುಂಬಿದೆ. ಈ ನೀರು ತುಂಬಿರ್ತಕ್ಕಂಥ ಸಿಲಿಂಡರ್ನಲ್ಲಿ ಈ ಆಕೃತಿಯನ್ನು, ಯಾವುದು ಶಂಕು ಮತ್ತು ಅರ್ಧ ಗೋಳ ಸೇರಿಬಿಟ್ಟಾಗಿರ್ತಕ್ಕಂಥ ಆಕೃತಿಯನ್ನು ಸಿಲಿಂಡರಿನ ತ್ರಿಜ್ಯ, ಇದರ ತ್ರಿಜ್ಯನೂ ಕೂಡ ಎಷ್ಟು ಸೆಂಟಿಮೀಟರ್ ಇರ್ತಕ್ಕಂಥದ್ದು? 60 ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು. ಹಾಗೆಯೇ ಎತ್ತರ ಎಷ್ಟು ಸೆಂಟಿಮೀಟ್ರ್ ಇದೆ? 180 ಸೆಂಟಿಮೀಟ್ರ್ ಇರ್ತಕ್ಕಂಥ ಒಂದು ಸಿಲಿಂಡರಿನಲ್ಲಿ ಈ ಆಕೃತಿಯನ್ನು ಈ ರೀತಿಯಾಗಿ ಮುಳುಗಿಸಿದ್ದೀವಿ. ಮುಳುಗಿಸಿದಾಗ ಉಳಿದಿರುವ ನೀರಿನ ಪ್ರಮಾಣವನ್ನು ಕಂಡು ಹಿಡಿಯಿರಿ. ಏನಾಗಿರುತ್ತೆ? ಘನ ವಸ್ತುವನ್ನು ನೀರಿರ್ತಕ್ಕಂಥ ಒಂದು ಸಿಲಿಂಡರ್ನಲ್ಲಿ ಮುಳುಗಿಸಿದಾಗ ಅದೇನಾಗುತ್ತೆ? ನೀರು ಹೊರಗೆ ಚೆಲ್ಲುತ್ತೆ. ನೀರು ಹೊರಗೆ ಚೆಲ್ಲಿದ ಮೇಲೆ ಉಳಿದಿರ್ತಕ್ಕಂಥ ನೀರೇನಿದೆಯೋ ಅದರ ಪ್ರಮಾಣ ಅಥವಾ ಸಾಮರ್ಥ್ಯ ಅಥವಾ ಎಷ್ಟು ಉಳಿದಿದೆ ಅಂತಕ್ಕಂಥ ನೀರನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಈಗ ಒಂದೊಂದನ್ನೇ ತಗೊಳ್ಳೋಣ. ಫಸ್ಟ್ ಒಂದು ಅರ್ಧಗೋಳ, ಶಂಕು, ಸಿಲಿಂಡರ್ ಮೂರು ಆಕೃತಿಗಳಿದಾವೆ ಇದರಲ್ಲಿ ಘನಾಕೃತಿಗಳು. ಒಂದು ಅರ್ಧ ಗೋಳದ ಘನಾಕೃತಿಯ ಘನಫಲವನ್ನು ತಗೋಬೇಕು, ಶಂಕುವಿನ ಘನಫಲ ತಗೋಬೇಕು, ಹಾಗೆ ಸಿಲಿಂಡರಿನ ಘನಫಲವನ್ನು ತಗೋಬೇಕು. ತಗೊಂಡಾಗ ಇಲ್ಲಿ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣವನ್ನು ನಾವೇನು ಮಾಡೋಕ್ಕೆ ಬರುತ್ತೆ, ಕಂಡುಹಿಡಿಯೋಕ್ಕೆ ಬರುತ್ತೆ. ಅಂದರೆ ಸಿಲಿಂಡರಿನ ಗಾತ್ರದಲ್ಲಿ ಅರ್ಧ ಗೋಳದ ಗಾತ್ರ ಮೈನಸ್ ಶಂಕುವಿನ ಗಾತ್ರವನ್ನು ಕಳೆದು ಬಿಟ್ಟರೆ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣ ನಮಗೆ ಸಿಗುತ್ತೆ. ನಿಮಗೆ ಗೊತ್ತಾಗುತ್ತೆ ಅಂದ್ಕೊಳ್ತೀನಿ. ಇದು ಟೋಟಲ್ ಆಗಿರ್ತಕ್ಕಂಥ ಸಿಲಿಂಡರ್ನಲ್ಲಿ ಪೂರ್ತಿ ನೀರಿದೆ. ಈ ನೀರಿನಲ್ಲಿ ನಾವು ಈ ಆಕೃತಿಯನ್ನು, ಘನಾಕೃತಿಯನ್ನು ಮುಳುಗಿಸಿದ್ದೀವಿ. ಮುಳುಗಿಸಿದ್ದೀವಿ ಅಂತಂದು ಹೇಳಿದರೆ ಇಲ್ಲಿ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣ ಬೇಕು ಅಂದರೆ ನಾವೇನು ಮಾಡಬೇಕಾಗುತ್ತೆ, ಸಿಲಿಂಡರಿನ ಗಾತ್ರದಲ್ಲಿರ್ತಕ್ಕಂಥ ನೀರನ್ನು ಕಂಡುಹಿಡ್ಕೋಬೇಕು. ಅದರಲ್ಲಿ ನಾವು ಅರ್ಧ ಗೋಳದ ಘನಾಕೃತಿಯ ಮತ್ತು ಶಂಕುವಿನ ಘನಾಕೃತಿಯ ಘನಫಲವನ್ನು ಕಳೆದು ಬಿಟ್ಟರೆ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣ ನಮಗೆ ಈಸಿಯಾಗಿ ಸಿಗುತ್ತೆ. ಅದನ್ನೇ ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಏನು ಬರೆಯೋದು, ಸಿಲಿಂಡರಿನಲ್ಲಿ ಉಳಿದಿರುವ ನೀರಿನ ಪ್ರಮಾಣ is equal to ಏನು ಬೇಕು ನಮಗೆ, ಸಿಲಿಂಡರಿನ ಗಾತ್ರ ಅಥವಾ ಘನಫಲ, ಎರಡು ಒಂದೇ, ಗಾತ್ರ ಮೈನಸ್ ಘನಾಕೃತಿಯ ಗಾತ್ರ. ಘನಾಕೃತಿಯ ಗಾತ್ರವನ್ನು ಕಳೆದು ಬಿಟ್ಟರೆ ನಮಗೆ ನೀರಿನ ಪ್ರಮಾಣ ಸಿಗುತ್ತೆ. ಆಗಿದ್ಮೇಲೆ ನಮಗೆ ಘನಾಕೃತಿಯ ಗಾತ್ರ ಯಾವ ಆಕಾರದಲ್ಲಿದೆ, ಘನಾಕೃತಿಯ ಗಾತ್ರ ಅಥವಾ ಘನಫಲ is equal to ಯಾವ್ಯಾವ ಸೇರ್ಕೊಂಡಾಗಿರ್ತಕ್ಕಂಥದ್ದು, ಶಂಕುವಿನ ಗಾತ್ರ ಪ್ಲಸ್ ಹಾಗೆಯೇ ಅರ್ಧ ಗೋಳದ ಗಾತ್ರ ಅಥವಾ ಘನಫಲ, ಇವೆರಡೂ ಸೇರಿದರೆ ನಮಗೆ ಘನಾಕೃತಿಯ ಗಾತ್ರ ಸಿಗುತ್ತೆ. ಇದನ್ನು 1 ಅಂತ ಇಟ್ಕೊಳ್ಳೋಣ, ಇದನ್ನು 2 ಅಂತ ತಗೊಳ್ಳೋಣ. ಈಗ ಒಂದೊಂದನ್ನೇ ಕಂಡುಹಿಡಿತಾ ಹೋಗೋಣ. ಸಿಲಿಂಡರ್ನಲ್ಲಿ ಯಾವ್ಯಾವ ಅಂಶಗಳಿದ್ದಾವೆ ನಮಗೆ ಆರ್ ಬೆಲೆಯನ್ನು ತಗೊಂಡ್ರೆ ತ್ರಿಜ್ಯ ಎಷ್ಟಿರ್ತಕ್ಕಂಥದ್ದು 60 ಸೆಂಟಿಮೀಟರ್. ಹಾಗೆಯೇ H, capital H 180 centimetre ಕೊಟ್ಟಿದ್ದಾನೆ. ಹಾಗೆಯೇ ಸೂತ್ರವನ್ನು ತಗೊಂಡ್ರೆ ಏನು ಸಿಗುತ್ತೆ ನಮಗೆ, ಪೈ ಆರ್ ಸ್ಕ್ವೇರ್ ಹೆಚ್. ಈಗ ಅದನ್ನು ಫಸ್ಟ್ ಒಂದು ಕಂಡುಹಿಡ್ಕೊಳ್ಳೋಣ.
Is equal to pi ಬೆಲೆ. ಪೈ ಬೆಲೆ ಎಷ್ಟು? 22/7. ಆರ್ ಸ್ಕ್ವೇರ್ ಅಂದರೆ 60 ಹೋಲ್ ಸ್ಕ್ವೇರ್, ಹಾಗೆಯೇ 180 ಅಂದರೆ 180. ಎಚ್ ಬೆಲೆ is equal to 22/7, 60ನ್ನು 60 into 60 into 180. ಈಗ ಈ ಬೆಲೆಯಲ್ಲಂತೂ ಯಾವುದೂ ಕೂಡ ನಮಗೆ ಕ್ಯಾನ್ಸಲ್ ಆಗಲ್ಲ. 22/7, ಆರಾರ್ಲೆ 36, 3600 into 180 is equal to ಅಲ್ಲಿಗೆ ಅಷ್ಟನ್ನು ನಾವು ಗುಣಿಸ್ಬಿಡೋಣ. 180, 300, 1600, 22ನ್ನ ಗುಣಿಸಿದರೆ ನಮಗೆ 1 2 3 0, 1 2 3 0, ಹಾಗೆಯೇ 6 5 ನಮಗೆ ಸಿಗ್ತಕ್ಕಂಥದ್ದು 2, ಹಾಗೆಯೇ 14. ಅಂದರೆ ಅಲ್ಲಿ ಇಷ್ಟು ಬೆಲೆ ನಮಗೆ ಸಿಗ್ತಕ್ಕಂಥದ್ದು ಸೆಂಟಿಮೀಟರ್ ಕ್ಯೂಬ್. ಬೇಕಾದರೆ ನೋಡಿ ಇಲ್ಲಿ 36, ನಾನು ಒಂದೊಂದನ್ನೇ ತಗೊಳ್ತೀನಿ. 36 ಇಂಟು 180 ಅಂದರೆ ಎಂಟಾರ್ಲೆ 48, ನಾಲ್ಕು ದಶಕ ಎಂಟು ಮೂರು 24, ನಾಲ್ಕು 28, ಒಂದಾರ್ಲೆ ಆರು, ಒಂದು ಮೂರಲೆ ಮೂರು, ಅಲ್ಲಿಗೆ 8 8 6 14, ಒಂದು ದಶಕ ಐದು ಒಂದು ಆರಾಯಿತು. ಹಾಗೆಯೇ 22 ತಗೊಳ್ಳಿ, ಅಲ್ಲಿಗೆ ಎಂಟೆರಡೆ 16, ಒಂದು ದಶಕ ನಾಲ್ಕೆರಡು ಎಂಟು ಒಂದು ಒಂಬತ್ತು, ಆರೆರಡಲೆ 12, ಅದೇ ಬೆಲೆಯೇ ಬರುತ್ತೆ. 2 1 6, 9 6 15ಕ್ಕೆ 5, ಒಂದು ದಶಕ 10, 2 12ಕ್ಕೆ 2, ಒಂದು ದಶಕ 2 1 3 1 4 1 ಮುಂದುಗಡೆ ಇರ್ತಕ್ಕಂಥದ್ದು. ಈ 2 0 ಈ 2 0 ತಗೊಂಡ್ರೆ 0 0, ಇದೇ ಬೆಲೆನೇ ನಾನಿಲ್ಲಿ ಬರ್ಕೊಟ್ಟಿರೋದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಕೂಡ ಇಲ್ಲ, ಅದನ್ನು ಅಳಿಸ್ತೀನಿ ನಾನು. ಇದು ಒಂದು ಬೆಲೆ ಆಯಿತು. ಈಗ ಇನ್ನೊಂದು ಬೆಲೆಯನ್ನು ತಗೊಳ್ಳೋಣ. ಯಾವುದು? ಇದನ್ನು 3 ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಬಂತು ಶಂಕುವನ್ನು ತಗೊಳ್ಳೋಣ. ಶಂಕು ತಗೊಂಡ್ರೆ ಇದರಲ್ಲಿ ಆರ್ ಬೆಲೆ ಅದೇ 60 ಸೆಂಟಿಮೀಟರ್, ಹಾಗೆಯೇ ಎಚ್ ಬೆಲೆ 120 ಸೆಂಟಿಮೀಟರ್. ಸೂತ್ರ V is equal to 1/3 pi r square h. ಬೆಲೆ ಹಾಕಿ 1/3 into 22/7 into 60 whole square into h ಅಂದರೆ 120, 1/3 into 22/7 into 60 into 60 into 120. ಈಗ ಇದರಲ್ಲಿ ಒಂದು ಮಾತ್ರ ಹೋಗುತ್ತೆ, ಮೂರ ಒಂದಲೇ ಮೂರು ನಾಲ್ಕಲೆ. ಅಲ್ಲಿಗೆ ನನಗೆ ಬೆಲೆ ಸಿಗ್ತಕ್ಕಂಥದ್ದು ಡಿವೈಡೆಡ್ ಬೈ 7, 22, ಆರಾರ್ಲೆ 36, 3600 ಇಂಟು 40. ಅದನ್ನು ಗುಣಿಸಿದರೆ ನಾಲ್ಕೆರಡಲೆ, ಒಂದು ಕೆಲಸ ಮಾಡೋಣ, ಇಲ್ಲೇ ಗುಣಿಸ್ಬಿಡ್ತೀನಿ ನಾನು. 22 36, 36 ಇಂಟು 22 ಅಂದರೆ ಆರು ಎರಡು 12, ಮೂರೆರಡು ಆರು, ಒಂದು ಏಳು, ಎರಡು ಒಂದು ಏಳು, ಅಲ್ಲಿಗೆ 2 7 2 9 7 4 ತಗೊಳ್ಳಿ, ನಾಲ್ಕು ಎರಡು ಎಂಟು, ಒಂಬತ್ತು ನಾಲ್ಕು ಮೂವತ್ತಾರಕ್ಕೆ ಆರು, ಮೂರು ದಶಕ, ಏಳು ನಾಲ್ಕು 28, ಮೂರು 31. ಅಲ್ಲಿಗೆ ನನಗೆ ಎಷ್ಟು ಬಂತು? 3168. ಆದರೆ ಇಲ್ಲಿ 2 0, ಇಲ್ಲೊಂದು 0 ಇದೆ. 1 2 3 ಡಿವೈಡೆಡ್ ಬೈ 7 ಸೆಂಟಿಮೀಟರ್ ಕ್ಯೂಬ್. ಇದು ನಾಲ್ಕನೇದು. ಈಗ ಅರ್ಧ ಗೋಳದ ಅಳತೆಯನ್ನು ನೋಡೋಣ. ಅರ್ಧ ಗೋಳ ತಗೊಂಡ್ರೆ ಅರ್ಧ ಗೋಳ ಅದರಲ್ಲಿ ಆರ್ ಬೆಲೆ 60 ಸೆಂಟಿಮೀಟರ್, ವಿ ಬೆಲೆ 2/3 pi r cube. ಆ ಬೆಲೆಯನ್ನು ಹಾಕ್ಕೊಳ್ತಾ ಹೋಗೋಣ. 2/3 into 22/7 into 60 whole cube divided by is equal to 2/3 into 22/7 into 60 into 60 into 60. ಅಲ್ಲಿಗೆ ಮೂರ ಒಂದಲೇ ಮೂರು ಎರಡಲೇ ಆಯಿತು. ಅಲ್ಲಿಗೆ ಏನಾಯಿತು ನಮ್ಮದು? 22 ಇಂಟು 60 ಇಂಟು, ಸಾರಿ, ಇದು ಅಲ್ಲಿಗೆ ಎಷ್ಟು ಬರುತ್ತೆ ನಮ್ಮದು? 60 ಇಂಟು 60 ಇಂಟು ನಾನು ಮಾಡ್ಬೋದು ಎರಡು ಎರಡಲೇ ನಾಲ್ಕು, ಅಂದರೆ 4 0 ಡಿವೈಡೆಡ್ ಬೈ 7. ಇಲ್ಲಿ ನಾವು ಒಂದು ಕೆಲಸ ಮಾಡ್ತೀನಿ ನಾನು, is equal to 22 into ಆರಾರಲೆ 36, 3600 into 40 divided by 7. ಇಲ್ಲಿ ಮೇಲ್ಗಡೆ ನಾವು ಕ್ಯಾಲ್ಕುಲೇಷನ್ ಮಾಡಿರೋದು ಸೇಮ್ ಇದೆ ನೋಡಿ. 22 ಇಂಟು 3600 ಇಂಟು 40 ಡಿವೈಡೆಡ್ ಬೈ 7 ಅಂದಮೇಲೆ ಅದೇ ರಿಸಲ್ಟೇ ನಮಗೆ ಬರುತ್ತೆ. ಅಲ್ಲಿ ಎಷ್ಟಾಗುತ್ತೆ ನಮ್ಮದು? 3100, ಸಾರಿ ಬಿಡಿ, 10 100 ಸಾವಿರ ಸಾವಿರ ಲಕ್ಷ ದಶಲಕ್ಷ, 31,68,000 ಡಿವೈಡೆಡ್ ಬೈ 7 ಸೆಂಟಿಮೀಟರ್ ಕ್ಯೂಬ್. ಇದನ್ನು 5 ಅಂತ ತಗೊಳ್ಳೋಣ. ಈಗೇನು ಮಾಡೋಣ, ಎರಡನೇ ಈಕ್ವೇಷನ್ಗೆ ಯಾವುದು ನಮ್ದಿರ್ತಕ್ಕಂಥದ್ದು ಎರಡನೇದು ಘನಾಕೃತಿಯ ಗಾತ್ರ ಇದೆಯಲ್ಲ, ಇದನ್ನು ತಗೊಳ್ಳೋಣ. ಈ ಎರಡಕ್ಕೆ ಎರಡನೇದಕ್ಕೆ ತಗೊಳ್ಳೋಣ. ಎರಡರಲ್ಲಿ 4 ಮತ್ತು 5 ಆದೇಶಿಸಿದಾಗ ಅದಕ್ಕೆ ಬೆಲೆ ಹಾಕ್ಬಿಡೋಣ. ಅಲ್ಲಿಗೆ ನಮಗೆ ಘನಾಕೃತಿಯ ಗಾತ್ರ is equal to ಯಾವುದು ಶಂಕುವಿನ ಗಾತ್ರ ಇರ್ತಕ್ಕಂಥದ್ದು ಅಂದರೆ 31,68,000 7 ಪ್ಲಸ್ ಸೇಮ್ ಇದೆ, ಎರಡೂ ಕೂಡ ಒಂದೇ ಬೆಲೆನೇ ನಮಗೆ ಬಂದಿರೋದು, ಡಿವೈಡೆಡ್ ಬೈ 7. ಎರಡೂ ಕೂಡ ಛೇದದಲ್ಲಿ ಒಂದೇ ಬೆಲೆ ಇರೋದ್ರಿಂದ ನಾವು LCM ತಗೊಳ್ಳೋಣ. 31 68 0 31 68 000 is equal to ಕೂಡಿದರೆ ನಮಗೆ ಎಷ್ಟು ಬರುತ್ತೆ? ಅಲ್ಲಿಗೆ 8 8 16 6 1 ದಶಕ 6 6 12 1 ದಶಕ ಅಂದರೆ 17. ಇನ್ನೊಂದು ತಗೊಳ್ತಕ್ಕಂಥದ್ದು ಇಲ್ಲಿಗೆ 8 8 16 6 1 ದಶಕ 6 6 12 1 3 33. ಹಾಗೆಯೇ 1 1 2 1 3, ಇನ್ನೊಂದು 3 3 ಪ್ಲಸ್ 3 ಅಂದರೆ 6, 000 divided by 7 centimetre cube. ಇದನ್ನು 6 ಅಂತ ಇಟ್ಕೊಳ್ಳೋಣ. ಈ ಈಕ್ವೇಷನನ್ನು ನಾವು ಒಂದನೇ ಈಕ್ವೇಷನ್ಗೆ ಸಬ್ಸ್ಟಿಟ್ಯೂಟ್ ಮಾಡೋಣ. ಒಂದರಲ್ಲಿ 2, ಒಂದರಲ್ಲಿ ಮೂರನೇದಕ್ಕೆ ತಗೊಳ್ಳೋಣ, ಯಾಕೆಂದರೆ ಸಿಲಿಂಡರ್ ಬೇಕಿತ್ತಲ್ಲ ನಮಗೆ, ಅದನ್ನು ತಗೊಳ್ಳೋಣ. ಒಂದರಲ್ಲಿ 3 ಮತ್ತು 6ರಿಂದ ಅಲ್ಲಿಗೇನಾಗುತ್ತೆ ನಮ್ಮದು ಉಳಿದಿರುವ ನೀರಿನ ಪ್ರಮಾಣ is equal to ಯಾವುದು ನಮ್ಮದು ಫಸ್ಟ್ನೇದು ಬಂದಿರತಕ್ಕಂಥದ್ದು ಸೆಕೆಂಡ್ ಮಂತ್ ಶಂಕು, ಸಾರಿ ಸಿಲಿಂಡರ್ನ ಬೆಲೆಯನ್ನು ತಗೊಳ್ಳೋಣ. ಸಿಲಿಂಡರ್ ಬೆಲೆ ಇರ್ತಕ್ಕಂಥದ್ದು 14256000 minus 63336000 divided by 7 ಕಳೆದ್ಬಿಡೋಣ. 1 4 2 5 6 0 0 0 0 0 6 3 3 6. ಅಲ್ಲಿಗೆ 0 0 0 0, 5ರ 3 2, 12ರ 3 ಕಳೆದ್ರೆ 9, 13ರಲ್ಲಿ 6 ಹೋದರೆ 7. ಅಲ್ಲಿಗೆ ನಮ್ಮದು 7 9 2 1 2 3 4 ಡಿವೈಡೆಡ್ ಬೈ 7. ಅಲ್ಲಿಗೆ ಸೆಂಟಿಮೀಟರ್ ಕ್ಯೂಬ್ ಆಯಿತು. ಹಾಗಿದ್ಮೇಲೆ ಇದರಿಂದ ನಾವು ಕ್ಯಾನ್ಸಲ್ ಮಾಡಿದರೆ ನೋಡೋಣ, ಕ್ಯಾನ್ಸಲ್ ಮಾಡೋಣ. 792 ಡಿವೈಡೆಡ್ ಬೈ 7 ತೊಗೊಂಡ್ರೆ 7 1 7 0 9 ಆಯಿತು. 7 1 7 2 2 7 3 21, 1.0, 7 1 7, ಅಲ್ಲಿಗೆ ಮತ್ತೆ 3 ಬಂತು 0, 7 4 28, ಮತ್ತೆರಡು, ಮತ್ತು ಹೀಗೆ ಥರನೇ ಬರ್ತಾ ಹೋಗುತ್ತೆ. ಅಲ್ಲಿಗೆ ನಾವು ಎಷ್ಟು ತಗೋಬೋದು ಅಂದರೆ 113428.57 ಸೆಂಟಿಮೀಟರ್ ಕ್ಯೂಬ್. ಅಂದರೆ ನಾನು ಈ 4 ಜೀರೋನ ಬಿಟ್ಟಿದ್ದೀನಿ, ಅದರಿಂದ ಬಂದಿರತಕ್ಕಂಥದ್ದು ಇಲ್ಲಿ ತೊಗೊಂಡಿರೋದು. ಈಗ ನನಗೆ ಇದು ಬಂತು. ಆದರೆ ಇಲ್ಲಿ 1 ಮೀಟ್ರಿಗೆ ತೊಗೊಂಡ್ರೆ ಸೆಂಟಿಮೀಟರ್ ಕ್ಯೂಬ್ ಇದೆ, ಮೀಟ್ರಿಗೆ ತಗೊಳ್ಳೋದಾದರೆ 1 ಮೀಟರ್ is equal to ಎಷ್ಟಾಗುತ್ತೆ? 100 ಆಗುತ್ತೆ. ಅದನ್ನು 100 ಅಂದರೆ ಇಲ್ಲಿ 3 100 ಇರ್ತಕ್ಕಂಥದ್ದು centimetre cube, centimetre into centimetre into centimetre. ಯಾಕೆಂದರೆ ಘನಫಲ ತಗೊಳ್ಳೋದ್ರಿಂದ ನಮಗೆ 100 ಇಂಟು 100 ಇಂಟು 100 ಅಂತ ತಗೋಬೇಕಾಗುತ್ತೆ. 100 ಇಂಟು 100 ಇಂಟು 100, ಯಾಕೆಂದರೆ 1 ಮೀಟ್ರಿಗೆ 100 ಸೆಂಟಿಮೀಟರ್, ಮೀಟರ್ 1 ಮೀಟ್ರ್ ಅಂತಂದು ಹೇಳಿದರೆ 100 ಮೀಟರ್ 100 ಸೆಂಟಿಮೀಟ್ರಿಗೆ ಸಮ ಇರ್ತಕ್ಕಂಥದ್ದು. 1134285 7 is equal to ಅಲ್ಲಿಗೆ 1 2 3 4 5 6 ಬರುತ್ತೆ. 6 ಅಂತಂದು ಹೇಳಿದರೆ ಅಲ್ಲಿಗೆ 1 2 3 4 5, 1.131. ಇದನ್ನು ತಗೊಳ್ಳೋದಾದರೆ 131, ಸಾರಿ ಇಲ್ಲೊಂದಿದೆ, ಇದನ್ನು ಸ್ವಲ್ಪ ಚೇಂಜ್ ಮಾಡಿಕೊಡ್ತೀನಿ ನಾನು. ಅಲ್ಲಿಗೆ ಎಷ್ಟು ಬೆಲೆ ಬಂದಿದೆ ನಮ್ಮದು? 1 1 1 3 1 4 2 8 5 7. ಹಾಗೆಯೇ 1 1 3 1 4 2 8 5 7. ಅಲ್ಲಿಗೆ 1.131 centimetre cube, sorry metre cube ಅಂತಕ್ಕಂಥದ್ದು ನಮಗೆ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣವಾಗಿದೆ. ಇದಿಷ್ಟು ಕೂಡ ನಿಮಗೆ ಎರಡೇ ಬರ್ತಕ್ಕಂಥದ್ರಲ್ಲಿ ಉಳಿದಿರ್ತಕ್ಕಂಥದ್ದು ಅಂದರೆ ಸ್ವಲ್ಪ ಕ್ಯಾಲ್ಕುಲೇಷನ್ ಜಾಸ್ತಿ ಇದೆ. ಅಂದರೆ ಅರ್ಧ ಗೋಳ, ಶಂಕು ಮತ್ತು ಸಿಲಿಂಡರ್ ಮೂರು ಆಕೃತಿಗಳು ಸೇರಾಗಿರೋದ್ರಿಂದ ಇದೊಂದಿಷ್ಟು ಕೂಡ ನಮಗೆ ಬರುತ್ತೆ. ಇದಿಷ್ಟು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.